ನಿನ್ನನು ಪಡೆದ ನಾವು ಪುನೀತ, ಬಾಳು ನಗು ನಗುತ್ತ.
Hi guys, welcome back to my YouTube channel. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ.
ಇದು ಕಹಿಯೋ ಸಿಹಿಯೋ, ಕಣ್ಹನಿಯೋ ಅರಿವೋ, ಇದು ನನ್ನ ಹಸಿರು ಕವನ.
ಸೊ ಗೈಸ್, ಈ ವ್ಲಾಗ್ ಬಂದುಬಿಟ್ಟು ಒಂದು ಕುಕ್ಕಿಂಗ್ ವಿಡಿಯೋ ಅಥವಾ ಕುಕ್ಕಿಂಗ್ ವ್ಲಾಗ್ ಆಗಿರುತ್ತೆ. ಸೊ ಈ ವಿಡಿಯೋದಲ್ಲಿ ನಾನು ಚಿಕನ್ ಪೆಪ್ಪರ್ ಗೀ ರೋಸ್ಟ್ನ ಮಾಡ್ತಾಯಿದ್ದೀನಿ. ಸೊ ಯಾ ಸೊ ಫಸ್ಟ್ ಇವಾಗ ಇಂಗ್ರೀಡಿಯೆಂಟ್ಸ್ ನೋಡ್ಕೊಂಡು ಬನ್ನಿ, ಆಯಿತಾ? ಸೊ ಗೈಸ್, ಇದನ್ನು ಮಾಡೋಕ್ಕೆ ಏನೇನು ಬೇಕು ಅಂತ ಅಂದರೆ ಈರುಳ್ಳಿ ಬೇಕು. ನಿಮಗೆ ನೀವು ಚಿಕನ್ ಎಷ್ಟು ತೊಗೋತಿರ್ತೀರೋ ಅಷ್ಟು ಈರುಳ್ಳಿ, ಆ್ಯಂಡ್ ಅದಕ್ಕೆ ಒಂದು ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಬೇಕಾಗುತ್ತೆ. ಆಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟು, ಅದಾದಮೇಲೆ ಗರಂ ಮಸಾಲ, ಸೊ ಅದಾದಮೇಲೆ ಉಪ್ಪು, ಖಾರದ ಪುಡಿ, ಅದಾದ ಮೇಲೆ ಪೆಪ್ಪರು. ಗೈಸ್, ನಿಮ್ಮ ಹತ್ರ ನಾರ್ಮಲ್ ಈ ಪೆಪ್ಪರ್ ಇದ್ದರೂ ಓಕೆ, ಇಲ್ಲಾಂದರೆ ಚಿಕನ್ ಪೆಪ್ಪರ್ ಮಸಾಲ ಬಂದರೆ ಚೆನ್ನಾಗಿರುತ್ತೆ. ಸೊ ಅದನ್ನು ಕೂಡ ಯೂಸ್ ಮಾಡ್ಬೋದು ನೀವು. ಚಿಕನ್ ಪೆಪ್ಪರ್ ಮಸಾಲ ಆದರೂ ಯೂಸ್ ಮಾಡಿ. ನಮ್ಮ ಮನೇಲಿ chicken pepper masala use, I mean, ಇಲ್ಲ ಅಂದಿದ್ದರಿಂದ ಪೆಪ್ಪರ್ ಇದೆ. ಸೊ ಅದಾದಮೇಲೆ ಸ್ವಲ್ಪ ಸಾಸಿವೆ, ಜೀರಿಗೆ ಇದೆ ಗೈಸ್. ಅದು ಆಪ್ಷನಲ್, ಅದು ಸ್ಟಾರ್ಟಿಂಗ್ ಸ್ವಲ್ಪ ಒಗ್ಗರಣೆ ಫ್ಲೇವರ್ಸ್ಗಷ್ಟೇ. ಸೊ ಯಾ ಆಮೇಲೆ ಮೇನ್ ಇಂಗ್ರೀಡಿಯೆಂಟ್ ಬಂದುಬಿಟ್ಟು ಚಿಕನ್ನು. ಸೊ ಯಾ ಸೊ ಬನ್ನಿ, ಇವಾಗ ಫಸ್ಟು ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡು ಬರೋಣ. ಗೈಸ್, ಇದು ಫಸ್ಟ್ ಟೈಮ್ ನಾನು cook, I mean first time ಚಿಕನ್ನ cook ಮಾಡ್ತಿರೋದು. ನಾನು ಕುಕ್ ಮಾಡಿನೇ ಒಂದು ಟೂ ಇಯರ್ಸ್ ಆಗಿದೆ. I mean, ಈ ಮಧ್ಯದಲ್ಲಿ ಮ್ಯಾಗಿ ಆ ಥರ ಎಲ್ಲ ಮಾಡಿದ್ದೆ, ಬಟ್ ಈ ಥರ ಚಿಕನ್ ಐಟಮಲ್ಲಿ ಇದೆ ಫಸ್ಟ್ ಟೈಮ್ ನಾನು ಕುಕ್ ಮಾಡ್ತಿರೋದು. ಸೊ ಇದು ಇದು ನೋಡಿ ನೀವು ಟ್ರೈ ಮಾಡ್ಬೋದು. ಯಾ ಗೈಸ್, ಆಮೇಲೆ ಫಸ್ಟ್ ಆಫ್ ಆಲ್ ನಮ್ಮ ಅಮ್ಮಗೆ ಅಡುಗೆ ಮನೆ ಇವತ್ತು ಬಿಟ್ಕೊಟ್ಟು, ನನ್ನ ಮೇಲೆ ನಂಬಿಕೆ ಇಟ್ಟು, ಎಲ್ಲ ಇಂಗ್ರೀಡಿಯೆಂಟ್ಸ್ ಕೊಟ್ಟು, ಆಮೇಲೆ ಫಸ್ಟ್ ಟೈಮ್ ಚಿಕನ್ ಮಾಡ್ತಾಯಿದ್ದೀನಿ. ಅದಕ್ಕೂ ಪರ್ಮಿಷನ್ ಕೊಟ್ಟಿರೋದಕ್ಕೆ ವಿಡಿಯೋ ಮೂಲಕ thank you ಅಂತ ಹೇಳ್ತಾ, ಸೊ ಗೈಸ್, ಈರುಳ್ಳಿ ಕಟ್ ಮಾಡ್ಕೊಳ್ಳೋಣ. ಇದು ನಾನು ಫಸ್ಟ್ ಟೈಮ್ ಚಿಕನ್ ನಾನು ಕುಕ್ ಮಾಡ್ತಿರೋದು. So it's a experiment, but ನೋಡೋಣ. And this dish is inspired by brother from another mother ಅಂತ. I mean, ಒಂದು ಫೋಟೋ ಕಳಿಸಿದ್ರು ಕುಕ್ ಮಾಡಿ. ಸೊ ಆ ಫೋಟೋ ನೋಡಿ ನನಗೂ ಚಿಕನ್ ತಿನ್ನಬೇಕಂತ ಅನಿಸ್ತು. ಆಮೇಲೆ ಯಾರ್ಯಾರು ಶ್ರಾವಣ ಮಾಡ್ತಿದ್ದೀರಾ, ಸಾರಿ ಗೈಸ್, ಇದು ನೀವು ಶ್ರಾವಣ ಮುಗಿದ್ಮೇಲೆ ನಿಮ್ಮ ಮನೇಲಿ ಟ್ರೈ ಮಾಡ್ಕೊತೀನಿ, ಓಕೆನಾ? ಆ್ಯಂಡ್ ಈ ಫೋಟೋ ನೋಡಿ ನಂಗೆ ತುಂಬ ಆಸೆ ಆಗಿ ಒಂದು ಫೋಟೋ ಹಾಕಿರ್ತೀನಿ ನೋಡಿ. ಈ ಫೋಟೋ ನೋಡಿ ತುಂಬ ಆಸೆಯಾಗಿ ಇದು ಮಾಡ್ತಾ ಇರೋದು. ಗೈಸ್, ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದೀನಿ. ಲೈಕ್ ಪ್ರತಿ ಸತಿ ಕುಕ್ ಮಾಡಬೇಕಾದ್ರೂ ಲೈಕ್ ಯೂಟ್ಯೂಬ್ ನೋಡ್ಕೊಂಡು ಕುಕ್ ಮಾಡ್ತಿದ್ದೆ. ಬಟ್ ಈ ಸತಿ ಹಾಗೆ ತಲೆಯಲ್ಲೆಲ್ಲ ಜ್ಞಾಪನ ಇಟ್ಕೊಂಡು ರೆಸಿಪಿ ಎಲ್ಲ ಕೇಳ್ಕೊಂಡು ಕುಕ್ ಮಾಡ್ತಿದ್ದೀನಿ. ನಿಜವಾಗ್ಲೂ ಹೇಗೆ ಬರುತ್ತೆ ಅಂತ ಗೊತ್ತಿಲ್ಲ. ನಾನು ತರಕಾರಿ ಕಟ್ ಮಾಡೋದು ತುಂಬ ದಿವಸ ಆಯಿತು ಗೈಸ್. I mean, ಈ ನಡುವೆ ಲೈಕ್ ನಾನು ಸ್ವಲ್ಪ ಡಿಗ್ರಿಗೆ ಸೇರ್ಕೊಂಡ್ಮೇಲೆ ಸ್ವಲ್ಪ ಸೋಂಬೇರಿ ಆದೆ.
ಕುಕ್ ಮಾಡೋದೇ ಬಿಟ್ಬಿಟ್ಟಿದ್ದೆ ಗೈಸ್. ಕುಕ್ ಮಾಡಿನೇ ತುಂಬ ದಿವಸ ಆಯಿತು ಗೈಸ್. ನನ್ನ ನನ್ನ ಚಿಕನ್ ಸ್ವಲ್ಪ ಇರೋದ್ರಿಂದ ಸೊ ನಾನು ಅರ್ಧ ಈರುಳ್ಳಿ ಮಾತ್ರ ಹಾಕ್ಕೊತಾ ಇದ್ದೀನಿ. ಇದನ್ನು ಕಟ್ ಮಾಡ್ಕೊಬೇಕು ಗೈಸ್. ನೋಡೋಣ ಗೈಸ್, ಮುಂಚೆನೇ ಸಿಪ್ಪೆಲ್ಲ ಬಿಡಿಸ್ಕೊಂಡಿದ್ದೀನಿ. Then ಈರುಳ್ಳಿ ಕಟ್ ಮಾಡಬೇಕಾದ್ರೆ ಸಿಪ್ಪೆಲ್ಲ ತಲೆ ಮೇಲೆ ಹಾಕ್ಕೊಂಡ್ರೆ ಕಣ್ಣೂರಿ ಬರಲ್ಲ ಅಂತ ಎಲ್ಲ ಇದೆ. ಸೊ ಯಾ ಗೈಸ್, ನಾನು ಈ ಥರ ಮುಂದೆನೂ ಹಿಂಗೆ ಕುಕ್ಕಿಂಗ್ ವೀಡಿಯೋಸ್ ಬರ್ತಾ ಇರುತ್ತೆ, ನೋಡ್ತಾ ಇರಿ ಅಂತ ಹೇಳ್ತಾ. ಇದನ್ನು ಹೆಂಗೆ ಗೈಸ್ ಹೆಂಗೆ ಕಟ್ ಮಾಡ್ಕೊಬೇಕಂತ ಗೊತ್ತಿಲ್ಲ, ಸುಮ್ಮನೆ ಹಂಗೆ ರ್ಯಾಂಡಮಾಗಿ ಕಟ್ ಮಾಡ್ಕೊತೀನಿ. I don't know. ಇಲ್ಲ ಗೈಸ್, I mean ಮುಂಚೆ ತುಂಬಾ ನಾನು ಅಮ್ಮಾಗೆಲ್ಲ ಹೆಲ್ಪ್ ಮಾಡ್ತಿದ್ದೆ, ಲೈಕ್ ಎಲ್ಲ ಕಟ್ ಮಾಡಿಕೊಡ್ತಿದ್ದೆ, ಎಲ್ಲ ಮಾಡ್ತಿದ್ದೆ. ಅದೇ ಇನ್ನು ನಡುವೆ ಸ್ವಲ್ಪ ಸೋಂಬೇರಿ ಆಗಿ ಹೋಗಿದ್ದೀನಿ, ಬಿಟ್ಟರೆ ಫೈನ್ ಗೈಸ್. ಬಟ್ ಕುಕ್ ಮಾಡ್ತಿರೋದೇ ಎರಡು ವರ್ಷ ಆದಮೇಲೆ. ಏನಿದು ಹಸಿರು ಮೆಣಸಿನ್ಕಾಯಿನ ಗೈಸ್ ಸ್ಟ್ರೈಟಾಗಿ ಉದ್ದುದ್ದಕ್ಕೆ ಕಟ್ ಮಾಡ್ಕೊತೀನಿ, because ಮಧ್ಯದಲ್ಲಿ ಯಾರಿಗಾದ್ರು ಸಿಕ್ಕಿದ್ರೆ ಖಾರ ಆಗಿ ಬೇಡ ಅನ್ನೋ ಕಾರಣದಿಂದ ಅಷ್ಟೇ. ಸೊ ಅದೆಲ್ಲ ಆದಮೇಲೆ ಗೈಸ್ ಅಷ್ಟೆ. ಸೊ ಇವಾಗ ಫಸ್ಟು ಚಿಕನ್ನ ಬೇಯಿಸ್ಕೊಬೇಕು. ಸೊ ಇರಿ, ನಾನು ಕಟ್ ಮಾಡ್ಕೊಂಡ್ಬಿಟ್ಟು ಅದು ಸ್ವಲ್ಪ ಇವಾಗ ಕಣ್ಣೂರಿ ಸ್ಟಾರ್ಟ್ ಆಗ್ತಿದೆ ಗೈಸ್. ಆ ಥರ ಎಲ್ಲ ಮಾಡ್ಬೋದು. ನಾನು ಫಸ್ಟೇ ಇದು ಈರುಳ್ಳಿ ಸಿಪ್ಪೆಲ್ಲ ತೆಗ್ದಿಟ್ಕೊಂಡ್ಬಿಟ್ಟಿದೆ. ಸೊ ಸೊ ಹೇಗೆ ಬರುತ್ತೆ ಹೆಂಗೆ ಬರುತ್ತೆ ಏನೋ ಗೊತ್ತಿಲ್ಲ ಗೈಸ್. ನಮ್ಮಮ್ಮ ನನ್ನ ಮೇಲೆ ನಂಬಿಕೆ ಇಟ್ಟು ಕೊಟ್ಟಿದ್ದಾರೆ for the first time chicken try ಮಾಡ್ತಿರೋದು, ಆಮೇಲೆ ಎರಡು ವರ್ಷ ಆದಮೇಲೆ ಕುಕ್ ಮಾಡ್ತಿರೋದು. So let's see what all ಏನೆಲ್ಲ ಹಾಕ್ಬೋದು ಅಂತ. ಸರಿ ಗೈಸ್, ಆಮೇಲೆ ಸಿಗ್ತೀನಿ. ಸೊ ಗೈಸ್, ಕಟ್ ಮಾಡಾಯಿತು. ಇವಾಗ ಫಸ್ಟು ಇದನ್ನೆಲ್ಲ ಒಂದು ಸೈಡಲ್ಲಿ ಇಟ್ಕೊಳ್ಳೋಣ ಗೈಸ್. ಇವಾಗ ಫಸ್ಟು ಕೆಲಸ ಏನು ಮಾಡ್ಕೊಬೇಕು ಅಂತ ಅಂದರೆ ಚಿಕನ್ ಬೇಯಿಸ್ಕೊಬೇಕು. ಫಸ್ಟು ಚಿಕನ್ನ ಬೇಯಿಸ್ಕೊಂಡು ಒಂದು ಸೈಡಲ್ಲಿ ಇಟ್ಬಿಡೋಣ, ಆಮೇಲೆ ಮುಂದಿನ ಪ್ರಾಸೆಸ್. ಸೊ ಚಿಕನ್ ಬೇಯಿಸೋದು ಹೇಗೆ ಅಂತ ತೋರಿಸ್ತೀನಿ ರೀ ಗೈಸ್. ಫಸ್ಟ್ ಸ್ಟೆಪ್ ಸ್ಟಾರ್ಟ್ ಮಾಡೋಣ. ಫಸ್ಟ್ ಚಿಕನ್ ಬೇಯಿಸ್ಕೊಬೇಕಲ್ಲ, ಸೊ ಫಸ್ಟು ಚಿಕನ್ ಬೇಯಿಸ್ಕೊಳ್ಳೋಕೆ ಚಿಕನ್ ತೊಗೊಬೇಕು. ಸೊ ಈ ಥರ ಒಂದು ಪಾತ್ರೆ ಡಬ್ಬಲ್ಗೆ ಏನೋ ಯಂತ್ರಲ್ಲಾದರೂ ನಮ್ಮಮ್ಮ ಇಷ್ಟೇ ಚಿಕನ್ ಕೊಟ್ಟಿರೋದು ಗೈಸ್, ಇಷ್ಟಾದ್ರು ಕೊಟ್ಟಿದ್ದಾರಲ್ಲ ಅಂತ ಖುಷಿ ಪಡಬೇಕು. ಸೊ ಈ ಚಿಕನ್ ಹೆಂಗೆ ಬೇಯಿಸ್ಕೊಳ್ಬೇಕು ಅಂತಂದರೆ ಫಸ್ಟು ಅದೇ ಒಂದು ಪಾತ್ರೆಯಲ್ಲಿ ಚಿಕನ್ ತೊಗೊಂಡು ಅದಕ್ಕೆ ಸ್ವಲ್ಪ ಸ್ಟವ್ ಮೇಲೆ ಇಡೋಣ. ಆಮೇಲೆ ಅದಕ್ಕೆ ಸ್ವಲ್ಪ ನೀರು ಹಾಕಬೇಕು. ಸ್ವಲ್ಪ ಜಾಸ್ತಿ ಎಷ್ಟು ಬೇಕೋ ಅಷ್ಟು ಹಾಕಿ ಗೈಸ್. ಚಿಕನ್ ಏನು ಆಮೇಲೆ ನೀರನ್ನ ಬೇಕಾದ್ರೆ ಕಮ್ಮಿ ಮಾಡ್ಕೋಬೋದು. ನೀರು ಎಷ್ಟು ಹಾಕಿದ್ರೂ ಇಶ್ಯೂ ಇಲ್ಲ, ಬಟ್ ಅದಕ್ಕೆ ಜಾಸ್ತಿ ಕಮ್ಮಿ ಏನು ಹಾಕ್ಬೇಡಿ, ಸ್ವಲ್ಪ ಜಾಸ್ತಿನೇ ಹಾಕಿ. ಆಮೇಲೆ ಅದಕ್ಕೆ ಕಲ್ಲುಪ್ಪು ತೊಗೊಂಡಿದ್ದೀನಿ ಗೈಸ್. ಚಿಕನ್ ಬೇಯಿಸ್ಕೊಳ್ಳೋಕ್ಕೆ ಕಲ್ಲುಪ್ಪಲ್ಲಿ ಬೇಯಿಸ್ಕೊಳ್ಳೋಣ, ಆಮೇಲೆ ಬೇಕಂದರೆ ಪುಡಿ ಉಪ್ಪು ಯೂಸ್ ಮಾಡೋಣ. ಇದು ಸ್ವಲ್ಪ ಹಾಕಿರಿ ಗೈಸ್, ಆಮೇಲೆ ಹೆಂಗಿದ್ರು ಅಡುಗೆಗೆಲ್ಲ ಹಾಕ್ತಿರಲ್ಲ ಗೈಸ್. ನಾನು ಈ ಥರ ಏನಾದ್ರು ಮಸಾಲ ಗಿಸಾಲ ಎಲ್ಲ ಹಾಕ್ಬೇಕಾದ್ರೆ ನಾನು ಹೇಗೆ ಹಾಕ್ತೀನಿ ಅಂತ ಅಂದರೆ ನನ್ನ ಮನ್ಸಿಗೆ ಎಷ್ಟು ಅನಿಸುತ್ತೋ ಅಷ್ಟು ಹಾಕ್ತೀನಿ ಆಯಿತಾ. ನಂಗೆ ಲಿಟ್ರಲಿ ಯಾವುದಕ್ಕೆ ಎಷ್ಟು ಹಾಕಬೇಕು ಏನು ಹಾಕ್ಬೇಕಂತ ನಿಜವಾಗ್ಲೂ ಗೊತ್ತಾಗಲ್ಲ.
ಯಾ ಸೊ ಇವಾಗ ಮನ್ಸಿಗೆ ಎಷ್ಟು ಬರುತ್ತೋ ಅಷ್ಟು ಹಾಕೋಣ. ಈಗ ಸ್ವಲ್ಪ ಇಷ್ಟು ಸ್ವಲ್ಪ ಹಾಕಿರ್ತೀನಿ. ಸೊ ಸ್ವಲ್ಪ ಹಾಕಿರೋಣ ಗೈಸ್. ಆಮೇಲೆ ಇವಾಗ ಸ್ಟವ್ ಆನ್ ಮಾಡ್ಕೊತೀನಿ. ಯಾ ಸೊ ಚಿಕನ್ ಬೇಯ್ತಾ ಇದೆ. ಸೊ ಅದ್ರ ಪಾಡ್ಗೆ ಅದು ಬೇಯಲಿ. ಮುಂಚೆನೇ ಚಿಕನ್ ತೊಳ್ಕೊಬೇಕು ಗೈಸ್. ನಾನು ಮುಂಚೆನೇ ಚಿಕನ್ ತೊಳ್ಕೊಂಡಿದ್ದೆ. ಸೊ ಯಾ ಆಮೇಲೆ ತೊಳೆದಿಲ್ಲ ಅಂತ ಅನ್ಕೊಬೇಡಿ. ಮುಂಚೆನೇ ಚಿಕನ್ ಎಲ್ಲ ತೊಳೆದು ಇಟ್ಕೊಂಡು, ಈರುಳ್ಳಿನೂ ಹಸಿಮೆಣ್ಸಿನ್ಕಾಯಿಗೆಲ್ಲ ತೊಳೆದು ಇಟ್ಕೊಂಡಿದ್ದೆ. ಯಾ ಸೊ ಈಗ ಚಿಕನ್ ಬೇಯ್ತಾ ಇದೆ, ಸ್ವಲ್ಪ ಹೊತ್ತು ಅದು ಬೇಯಲಿ. ಸೊ ಹೆಂಗೆ ಬರುತ್ತೆ ಅಂತ ನಾನು ತುಂಬ ಎಕ್ಸೈಟ್ ಆಗಿದ್ದೀನಿ ಗೈಸ್. ಹೇಗೆ ಬರುತ್ತೋ ಏನೋ ಗೊತ್ತಿಲ್ಲ, ಬಟ್ ತಿನ್ನೋಣ. ಯಾರಿಗೂ ಏನೂ ಆಗಲ್ಲ ಅನ್ಸುತ್ತೆ ನಾನು ಅಡುಗೆ ಮಾಡೋದ್ರಿಂದ. ಯಾರು ತಿಂದಿಲ್ಲ ಅಂದರೂ ಗೈಸ್, ನಾವು ಕೆಲವೊಂದು ಸತಿ ಸೆಲ್ಫ್ ಲವ್ ತುಂಬ ಇಂಪಾರ್ಟೆಂಟ್. ಸೊ ನಾವು ಮಾಡಿದ್ನ ನಾವೇ ತಿನ್ನಬೇಕು. ಸೊ let's see ಏನಾಗುತ್ತೆ, ಏನು ಹೆಂಗೆ ಬರುತ್ತೆ ಏನೋ ಅಂತ ಎಲ್ಲ. ತುಂಬ ಟೇಸ್ಟಿಯಾಗಿ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ ಗೈಸ್. ಬಟ್ ಎಲ್ಲ ಕೇಳಿಕೊಂಡೆ, ಚಿಕನ್ ಎಷ್ಟೊತ್ತು ಬೇಯಬೇಕಂತಾನೆ ಕೇಳ್ಕೊಂಡಿಲ್ಲ. ಚಿಕನ್ ಎಷ್ಟೊತ್ತು ಬೇಯಬೇಕು, ಏನಾದ್ರು ಮಾಡಬೇಕಾ ಗೊತ್ತಿಲ್ಲ. ಸುಮ್ಮನೆ ನೀರು ಹಾಕಿ ಉಪ್ಪಾಕಿ ಇಡು ಅಂತ ಹೇಳಿದರು. ಸೊ ಹಂಗೆ ಮಾಡ್ತಿದ್ದೀನಿ. ಸೊ ನೋಡ್ತೀನಿ ರೀ ಗೈಸ್ ಏನೇನು ಮಾಡಬೇಕಂತ, ಆಮೇಲೆ ಸಿಗ್ತೀನಿ. ಚಿಕನ್ ಬೇಯ್ದ ಮೇಲೆ ಸಿಗ್ತೀನಿ. ಸೊ ಗೈಸ್, ಚಿಕನ್ ಇನ್ನೂ ಒಂದು ಅದು ಹೆಂಗೆ ಬೆಂದಿದೆ ಇಲ್ಲ ಅಂದ್ರೆ ಒಂದು ಟ್ವೆಂಟಿ ಫೈವ್ ಮಿನಿಟ್ಸ್ ಬಿಡಬೇಕಂತೆ. ಫುಲ್ ಅದು ಬಾಯ್ಲ್ ಆಗೋದು ಗೊತ್ತಾಗುತ್ತಂತೆ, ನೋಡೋಣ ಗೊತ್ತಾಗುತ್ತೋ ಇಲ್ವೋ ಅಂತ. ಸೊ ಇವಾಗ ಒಂದು ಫಸ್ಟ್ ಒಂದು ಟ್ವೆಂಟಿ ಮಿನಿಟ್ಸ್ ಬಿಡೋಣ. ಸೊ ಹಂಗೂ ಬೆಂದಿಲ್ಲ ಅಂದರೆ ಹೆಂಗಿದ್ರು ನಾವು ನೆಕ್ಸ್ಟ್ ಪ್ರೋಸೆಸ್ಸಲ್ಲಿ ಬೇಯುತ್ತಲ್ವಾ. Like let's see, wait and watch ಹೆಂಗೆ ಬರುತ್ತೆ ಏನು ಬರುತ್ತೆ. ನಾನು ಸಖತ್ ಎಕ್ಸೈಟ್ ಆಗಿದ್ದೀನಿ, ನೀವು ಅಷ್ಟೇ ಎಕ್ಸೈಟ್ ಆಗಿ ಎಕ್ಸೈಟಿಂಗ್ ಆಗಿರಿ ಗೈಸ್. ಎಕ್ಸೈಟಿಂಗ್ ಎಕ್ಸೈಟೆಡ್ ಆಗಿರಿ ಆಯಿತಾ. ಆಮೇಲೆ ಇನ್ನು ಮುಂದೆ ಇದೇ ಥರ ಇದೇನಾದರೂ ಸಖತ್ತಾಗಿ ಬಂದುಬಿಟ್ರೆ ಗೈಸ್, ಇನ್ನು ಮುಂದೆ ಮಸ್ತ್ ಮಸ್ತಾಗೆ ಕುಕ್ಕಿಂಗ್ ವ್ಲಾಗ್ಸ್ ಬರುತ್ತೆ, ನೋಡೋಣ. ನಾನು ತುಂಬ ಕಾತರದಿಂದ ಕಾಯ್ತಾ ಇದ್ದೀನಿ ಗೈಸ್. Let's go. ಆಮೇಲೆ ಸಿಗ್ತೀನಿ ರೀ, ಚಿಕನ್ ಬೇದ್ಮೇಲೆ ಸಿಗ್ತೀನಿ. ನನಗೆ ತಾಳ್ಮೆ ಅನ್ನೋದಿಲ್ಲ ಆಯಿತಾ, ಚಿಕನ್ ಬೇದ್ಮೇಲೆ ಸಿಗ್ತೀನಿ ಗೈಸ್. ಚಿಕನ್ ಬೆಂದಿದೆ ಅಂತ ಅನಿಸ್ತಿದೆ. ಸೊ ಇವಾಗ ಒಂದು ಸತಿ ಫೋಕೆಲ್ಲ ಚುಚ್ಬಿಟ್ಟು ಟ್ರೈ ಮಾಡಿದೆ. ಸೊ ಹಾಕ್ತಿದೆ, ಬೆಂದಿದೆ. ಸೊ ಇವಾಗ ಅದನ್ನು ಆಫ್ ಮಾಡಿ ಅದನ್ನು ಸೈಡಲ್ಲಿ ಇಕ್ಕೋಣ ಆಯಿತಾ. ಅದೊಂದು ಸ್ವಲ್ಪ ಇನ್ನೊಂದು ಟೂ ಮಿನಿಟ್ಸ್. ಸೊ ಫೋರ್ಕಿಗೆ ಅಂಟ್ತಾ ಇದೆ ಹಿಂಗೆ ಫೋರ್ಕ್. ಸೊ ಬೆಂದಿದೆ ಅಂತ ಅನ್ಕೋತೀನಿ. ಸೊ ಇದೊಂಥರ ಟೆಸ್ಟ್ ಟೆಸ್ಟ್ ಮಾಡೋ ಥರ ನೋಡೋಣ ಅಲ್ಲ. ಸೊ ಆಮೇಲೆ ನೋಡ್ಕೊಳ್ಳೋಣ ಬೆಂದಿದ್ಯೋ ಬೆಂದಿಲ್ವೋ. ಆಮೇಲೆ ಇಟ್ಟರೆ ಅದ್ರ ಪಡ್ಕತೆ ಬೇಯುತ್ತೆ. ಸೊ ಜಾಸ್ತಿ ತಲೆ ಕೆಡ್ಸ್ಕೊಬಾರ್ದು ಗೈಸ್, ಜಾಸ್ತಿ ಜೀವನದಲ್ಲಿ ಯೋಚನೆ ಮಾಡಬಾರ್ದು, ಯೋಚನೆನೇ ಮಾಡಬಾರ್ದು, ಉಪೇಂದ್ರದಲ್ಲಿರೋ ಥರ. ಸೊ ಇವಾಗ ಇದನ್ನು ಆಫ್ ಮಾಡ್ತೀನಿ.
ಸೊ ಈಗ ಒಂದು ಬಟ್ಟೆ ಎತ್ಕೊಂಡು ಇದನ್ನು ಸೈಡಲ್ಲಿ ಇಟ್ಕೊತಾ ಇದ್ದೀನಿ. ಸೊ ಅದನ್ನು ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಸೊ ಹೊಸ ಪಾತ್ರೆ ತೊಗೊಳ್ಳೋಣ ಗೈಸ್. ಹೊಸ ಪಾತ್ರೆ ತೊಗೊಂಡು ಸ್ಟವ್ ಮೇಲೆ ಇಟ್ಟು, ಸೊ ಬನ್ನಿ ಗೈಸ್, ಮುಂದೆ ಬನ್ನಿ ಇಟ್ಕೊಳ್ಳೋಣ. ಇದು ಕಾಣಿಸ್ತಿದ್ಯಾ ನಿಮಗೆ? ಆ ಬಾಣಲಿ ಕಾಣಿಸಿದ್ರೆ ಸಾಕು ನಿಮಗೆ. ಸೊ ಈ ಕಡೆ ಹ್ಞೂ ಕಾಣಿಸುತ್ತೆ ಅಲ್ವಾ? ನಾನು ಕುಕ್ಕಿಂಗ್ ಹೇಳ್ ನಾನು ಇದು ನಾನು ಕುಕ್ಕಿಂಗ್ ವ್ಲಾಗ್ ಅಲ್ಲ, ನನ್ನದೇ ಟ್ರಯಲ್ ವ್ಲಾಗು. ಚೆನ್ನಾಗಿ ಬಂದರೆ ನೀವು ಮನೇಲಿ ಟ್ರೈ ಮಾಡಿ ಗೈಸ್. ನಮ್ಮ ಮನೆಯಲ್ಲಿ ತುಪ್ಪ ಗಟ್ಟಿ ಆಗೋಗಿದೆ. ಸೊ ಈಗ ಸ್ವಲ್ಪ ತುಪ್ಪನ ಕರಗಿಸ್ಕೊಳ್ಳೋಣ ಗೈಸ್. ನಮ್ಮ ಮನೇಲಿ ತುಪ್ಪ ಇರೋದೇ ಕಮ್ಮಿ, ಅದರಲ್ಲಿ ಅದು ಕರ್ಗೋಗಿದೆ. ಓಕೆ, ಹಂಗೆ ಹಾಕೋಣ. ಹೆಂಗಿದ್ರು ಬೆಂಕಿ ಎಲ್ಲ ಹಾಕಿದ್ಮೇಲೆ ಅದು ಕರಗಿದ್ರೆ ಮಾಡ್ಬೋದಲ್ಲ. ಏ ತಲೆನೇ ಇಲ್ಲ ಗೈಸ್, ಸ್ವಲ್ಪ ತಲೆನೇ ಇಲ್ಲ, ಕರೆಕ್ಟ್ ಅಲ್ವಾ? ತುಪ್ಪನ ಆ ಬಂಡಿಗೆ ಹಾಕಿದ್ರೆ ಅದನ್ನೇ ಕರಗುತ್ತಲ್ವಾ? ನಾನು ಯಾಕೆ ಕರಗಿಸ್ತಾ ಇದ್ದೀನಿ? ನಮ್ಮ ಮನೇಲಿ ಜಾಸ್ತಿ ತುಪ್ಪ ಇಲ್ಲ. ನಮ್ಮಮ್ಮ ಹೇಳಿದ್ರು ಅಷ್ಟು ನೀನು ಕೊಟ್ಟಿರೋ ಅಷ್ಟು ಚಿಕನ್ಗೆ ಅಷ್ಟು ಸಾಕು ಅನ್ಸುತ್ತೆ ಅಂತ. ಏ ಸೊ let's see, ಸಾಕಾಗತ್ತೆ ಅಂತ ನನಗೂ ಅನಿಸ್ತಿದೆ. ನಾನು ಮಾಡೋ ರೇಂಜ್ಗೆ ಇಷ್ಟೇ ಸಾಕು ಗೈಸ್. ಸೊ ಇರ್ಬ ನಮ್ಮ ಮನೇಲಿ ಇದ್ದಿದ್ದು ಇಷ್ಟೇ ತುಪ್ಪ. ಸೊ ಅಷ್ಟು ತುಪ್ಪ ಈಗ ಈ ಪ್ಯಾನಲ್ಲಿ ಹಾಕೋತಾ ಇದ್ದೀನಿ. ಸೈಸ್ ನೀವು ಯಾವಾಗ ಅಡುಗೆ ಮಾಡಬೇಕಾದ್ರೆ ಸ್ವಲ್ಪ ನಿಮ್ಗೆ ಇವಾಗ ಹೊಸ್ದಾಗಿ ಮಾಡ್ತಿದ್ದೀರಾ ಅಂದರೆ ಕಮ್ಮಿ ಊರಲ್ಲಿ ಇಟ್ಕೊಂಡೇ ಮಾಡಿ. ಸುಮ್ಮನೆ ಏನಕ್ಕೆ ಏನಾದ್ರು ಒಂದು ಸೀಸೋದು, I mean ಸೀದೋಗಿದ್ರೆ ಕಷ್ಟ ಅಲ್ವಾ? ಯಾ, ಒಂದು ನಿಮಿಷ. ಸೊ ಎಲ್ಲ ಹಾಕಿದ್ದೀನಿ. ಒಂದು ನಿಮಿಷ ಗೈಸ್, ಸ್ವಲ್ಪ ನನಗೆ ಇಶ್ಯೂಸ್ ಇದೆ, ಕೈ ತೊಳ್ಕೊಂಡು ಬರ್ತೀನಿ ಇವಾಗ ಹಾಕ್ಬಿಟ್ಟು. ಗೈಸ್ ಅಷ್ಟೇ ತುಪ್ಪ ಇರೋದು, ಸಾಕಾ? ಇಷ್ಟು ತುಪ್ಪ ಸಾಕಾಗುತ್ತಾ? ನಮ್ಮಮ್ಮ ಸಾಕಾಯಿತು ಅಂತ ಹೇಳಿದ್ದಾರೆ, ಸೊ ಮೇ ಬಿ ಸಾಕಾಗ್ಬೋದು. ಸೊ ಇದಕ್ಕೆ ಸ್ವಲ್ಪ ಸ್ವಲ್ಪ ಜೀರಿಗೆನ ಸಾಸಿವೆ ಹಾಕ್ಬೇಕಂತೆ. ಜೀರಿಗೆ ಸಾಸಿವೆ ಹಾಕೊಳ್ಳೋಣ, ಸ್ವಲ್ಪ ಸಾಕು ಅನ್ಸುತ್ತೆ. ನಮ್ಮಮ್ಮ ಹಾಕಲೇಬೇಡ ಅಂತ ಅಂದರು, but according to the recipe ಹಾಕಬೇಕು. ಸೊ ಯಾ, ಸ್ವಲ್ಪ ಚಿಟಪಟ ಚಿಟಪಟ ಅಂತ ಹೇಳಿದ್ಮೇಲೆ ಸೊ ಅದಾದಮೇಲೆ ಆನಿಯನ್ ಹಾಕ್ಕೊಳ್ಳೋಣ, ಸ್ವಲ್ಪ ಕಾಯಲಿ.
ಆನಿಯನ್ ಹಾಕೋಬೇಕು. ಸೊ ನಾನು ಸ್ವಲ್ಪ ಚಿಕನ್ಗೆ ಸ್ವಲ್ಪ ಆನಿಯನ್ ಚಿಟಪಟ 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 ಎಲ್ಲ ಹಾಕೊಂಡೆ ಗಾಯ್ಸ್. ಚಿಟಪಟ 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 ಅನ್ಬೇಕು ಈ ಥರ. ಸೊ ಒಂದು ಸ್ವಲ್ಪ ಹೊತ್ತು ಆರಿಸ್ಕೊಳ್ಳಿ. ಈರುಳ್ಳಿ ಹಾಕೊಂಡ್ಮೇಲೆ ಸ್ವಲ್ಪ ಉರಿ ಕಮ್ಮಿ ಜಾಸ್ತಿ. ಈ ಥರ ಚಿಟಪಟ ಅನ್ಬೇಕು. ಆಮೇಲೆ ಈರುಳ್ಳಿ ಸ್ವಲ್ಪ ಬ್ರೌನಿಷ್ ಆಗೋವರೆಗೂ ಕಾಯಿರಿ. ಈರುಳ್ಳಿ ಸ್ವಲ್ಪ ಬ್ರೌನ್ ಆದಮೇಲೆ ನಿಮಗೆ ಹೇಳ್ತೀನಿ. ಇನ್ನೇನು ಈರುಳ್ಳಿ ಸ್ವಲ್ಪ ಬ್ರೌನಿಷ್ ಆದ ಆಯಿತು. ಸೊ ಅದಾದಮೇಲೆ ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದು ಸ್ವಲ್ಪ ಹಾಕೊಳ್ಳೋಣ. ನಿಮ್ಗೆ ಗೊತ್ತಾಗುತ್ತೆ ಅಲ್ಲ ಗೈಸ್, ಎಷ್ಟು ಚಿಕನ್ ತೊಗೊಂಡಿರ್ತೀರೋ ಅದ್ರ ಇದ್ರಕ್ಕೆ ಹಾಕ್ಕೊಬೇಕು. ಸೊ ನಾನು ಸ್ವಲ್ಪ ನಾನು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಸೊ ಯಾ ಸ್ವಲ್ಪ ಹಾಕ್ಕೊತೀನಿ. ಸೊ ಅದಾದಮೇಲೆ ಸ್ವಲ್ಪ ಪೆಪ್ಪರ್ ಹಾಕ್ಕೊಳ್ಳೋಣ. ಗೈಸ್ ಒಂದು ಡೌಟು ಇವಾಗ ಬರ್ತಿದೆ, ಇದೆಲ್ಲ ಚಿಕನ್ ಹಾಕೊಂಡು ಹಾಕೋಬೇಕಾ, ಚಿಕನ್ಗಿಂತ ಮುಂಚೆನೇ ಹಾಕೋಬೇಕಾ? ಇವಾಗ ಸ್ವಲ್ಪ ಪೆಪ್ಪರ್ ಇವಾಗ ಹಾಕೋಣ ಗೈಸ್. ಆ್ಯಕ್ಚುಲಿ ಚಿಕನ್ ಹಾಕ್ಬೇಕು, ಇವಾಗ ಚಿಕನ್ ಹಾಕೊಳ್ಳೋಣ. ಸೊ ಗೈಸ್ ಚಿಕನ್ ಎಲ್ಲ ಹಾಕೊಂಡಾಯ್ತು. ಸೊ ಚಿಕನ್ ಹಾಕ್ಕೊಂಡು ಸ್ವಲ್ಪ ಎಲ್ಲ ಇರಲಿ. ಸೊ ಇದೆಲ್ಲ ಆದಮೇಲೆ ಇನ್ನೊಂದು ಸ್ವಲ್ಪ ಪೆಪ್ಪರ್ ಹಾಕೊಳ್ಳೋಣ. ಪೆಪ್ಪರ್ ಹಾಕ್ಕೊಂಡು ಗರಂ ಮಸಾಲ ಹಾಕೊಳ್ಳೋಣ. ಆ್ಯಕ್ಚುಲಿ ಇವಾಗೂ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಫಸ್ಟೇ ಹಾಕೊಂಡಿದ್ದೀನಿ, ಸೊ ಇವಾಗ ಬೇಡ. ಗರಂ ಮಸಾಲ ಗರಂ ಎಷ್ಟು ಹಾಕ್ಬೇಕಂತ ಗೊತ್ತಿಲ್ಲ ಗೈಸ್, ಮನ್ಸಿಗೆ ಬಂದಷ್ಟು ಹಾಕ್ತಾಯಿದ್ದೀನಿ. ಒಂದೊಂದು ಸತಿ ಒಂದು ಸತಿ ಮಿಕ್ಸ್ ಮಾಡ್ಕೊಳ್ಳೋಣ. ಗೈಸ್ ಇವಾಗ ಸ್ವಲ್ಪ ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಸಾಕು ಗೈಸ್, ಖಾರ ಜಾಸ್ತಿ ಬೇಡ. ಆಯಿತು, ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಗೀ ಜಾಸ್ತಿ ಇರಬೇಕಿತ್ತು ಅನಿಸ್ತಿದೆ ಗೈಸ್. ತುಪ್ಪ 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 ತುಪ್ಪ. ಸೊ then ಇನ್ನೊಂದೇನೆಂದರೆ, ಹೆಂಗಿದ್ರು ಚಿಕನ್ಗೆ ಉಪ್ಪು ಹಾಕಿರ್ತೀವಲ್ಲ, ಸೊ ಈಗ ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಚಿಕನ್ ಬೇಯ್ಸೋಕೆ ಉಪ್ಪು ಹಾಕ್ಕೊಂಡಿರ್ತೀನಲ್ಲ, ಸೊ ಅದೇ ಉಪ್ಪು ಹೀರ್ಕೊಂಡಿರುತ್ತೆ. ಸೊ ಈಗ ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಮುಗೀತು. ಸೊ ಗೈಸ್, ಉಪ್ಪು ಹೆಂಗೆ ಹಾಕ್ಕೊಬೇಕು ಗೊತ್ತಾ? ಉಪ್ಪನ್ನ ಹಿಂಗೆ ಎತ್ಕೊಂಡು ಹಿಂಗೆ ಹಾಕ್ಬೇಕು. ಗೈಸ್, ನಮ್ಮಮ್ಮ ಈ ವಿಡಿಯೋ ಎಲ್ಲ ನೋಡಿದ್ರೆ ನೆಕ್ಸ್ಟ್ ಟೈಮ್ ಅಡುಗೆ ಮನೆಗೆ ಸೇರಿಸಲ್ಲ ಅನಿಸುತ್ತೆ. ಚೆಫ್ ಚೆಫ್ ಥರ ಹಾಕ್ತಾಯಿದ್ದೀನಿ ಗೈಸ್ ನಾನು ಉಪ್ಪನ್ನ. ಯಾ, ಸಾಕನ್ಸುತ್ತೆ. ಇನ್ನು ಸ್ವಲ್ಪ ಹಾಕ್ಬಿಡೋಣ ಗೈಸ್. ಏನೇ ಕಮ್ಮಿ ಆದರೂ ಓಕೆ ಆಯಿತಾ, ಬಟ್ ಏನೋ ಜಾಸ್ತಿ ಆಗಬಾರ್ದು. ಲಾಸ್ಟಲ್ಲಿ ಇದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಉಚ್ಚಿಸ್ಕೊಂಡ್ರೆ ಮುಗಿಯುತ್ತೆ. ಮುಗ್ಬಿಟ್ಟು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್. ಸ್ವಲ್ಪ ಜಾಸ್ತಿ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ ಗೈಸ್. ಒಂದು ನಿಮಿಷ ಅದೊಂದು ತೋರಿಸ್ಬಿಟ್ರೆ ಆಮೇಲೆ ತೋರಿಸಿಲ್ಲ ಅಂದರೆ ಮಿಸ್ ಮಾಡಿದ್ರೆ ಸೊ ಉದುರುತ್ತಾನೆ. Yes, let's go. ಆಯಿತು ಗೈಸ್. ಸೊ ಗೈಸ್, ಇನ್ನೇನು ಚಿಕನ್ ಆಯಿತು. ಸೊ ಇದಕ್ಕೆ ನೀವು ಇನ್ನೂ ನೀರು ಹಾಕ್ಕೊಂಡು ಹಾಕೊಬೋದು, because ನೀವು ಅದ್ರ ಜೊತೆ ರೈಸ್ ಅಥವಾ ಚಪಾತಿ ತಿಂತೀರ ಅಂದರೆ. ಆ್ಯಕ್ಚುಲಿ ಇವಾಗ ಇದ್ರ ಜೊತೆ ಹಂಗೆ ಚಪಾತಿ ಎಲ್ಲ ತಿನ್ಬೋದು, ಚಪಾತಿ, ರೊಟ್ಟಿ, ದೋಸೆ, ಆಮೇಲೆ ರೈಸ್ ತಿನ್ಬೋದು.
ನೀವು ಸ್ವಲ್ಪ ಡ್ರೈ ಅನ್ನಿಸ್ತಿದೆ, ನಿಮ್ಮ ಮನೇಲಿ ತುಪ್ಪ ಹಾಕೊಳ್ಳಿ. ಇದು ತುಪ್ಪದಲ್ಲೇ ಇದು ಚಿಕನ್ ಪೆಪ್ಪರ್ ಗೀ ರೋಸ್ಟ್ ಅಂತ ಆಗಿರೋದ್ರಿಂದ ಗೀ ಹಾಕಬೇಕು. ಅಂದರೆ ಇದು ಆಯಿಲ್ ಹಾಕಿದ್ರೆ ಇದೇ ಬಂದ್ಬಿಡುತ್ತೆ ಗೈಸ್. ಏನೋ ಗೀ ಆ ಸ್ಮೆಲ್ಲು, ತುಪ್ಪದ ಸ್ಮೆಲ್ ಸಖತ್ತಾಗಿ ಬರ್ತಿದೆ, ಮಸಾಲ ಸ್ಮೆಲ್ಲು ಸಖತ್ತಾಗಿ ಬರ್ತಿದೆ. ರೋಸ್ಟ್ ಸ್ವಲ್ಪ ರೋಸ್ಟ್ ಅಲ್ವಾ, ಸೊ ರೋಸ್ಟ್ ಆಗಲಿ, ಸ್ವಲ್ಪ ಚಿಕನ್ ಎಲ್ಲ ಬೆಂದಿದ್ರೆ ತಿನ್ಬೋದು ಅಂತ. ನಿಮ್ಗೆ ಹತ್ತಿರದಿಂದ ತೋರಿಸ್ತೀನಿ ನೋಡಿ ಗೈಸ್. ಬಾಯಲ್ಲಿ ನೀರು ಬರ್ತಿದ್ಯಾ? So guys, chicken ghee roast ಸವಿಯಲು ಸಿದ್ಧ. So guys, chicken pepper sorry chicken pepper ghee roast chicken pepper ghee roast ಸವಿಯಲು ಸಿದ್ಧ ಗೈಸ್. ಎಷ್ಟು ಸಖತ್ತಾಗಿ ಕಾಣಿಸ್ತಿದೆ ಅಲ್ಲ, ನಾನು ಕಾಯ್ತಾ ಇದ್ದೀನಿ ತಿನ್ನೋಕ್ಕೆ. ಸೊ ಬನ್ನಿ ಟೇಸ್ಟ್ ಮಾಡೋಣ ಹೆಂಗಿದೆ ಅಂತ. ಸೊ ಗೈಸ್, ಹ್ಞೂ ಆ್ಯಕ್ಚುಲಿ ಗೈಸ್ ಸಖತ್ತಾಗಿ ಬಂದಿದೆ, ನಿಜ ಸಖತ್ತಾಗಿದೆ. ಆ ಫ್ಲೇವರ್ಸ್ ಎಲ್ಲ ಸಖತ್ತಾಗಿ ಅನಿಸ್ತಿದೆ ಗೊತ್ತಾ, ಉಪ್ಪು ಖಾರ ಹುಳಿ ಎಲ್ಲ ಪರ್ಫೆಕ್ಟಾಗಿ ಬಂದಿದೆ. ಸೊ ನಿಮ್ಮ ಗೈಸ್, ಸೊ ಇವಾಗ ಹೇಳ್ಬೋದು ನಾನು, ಇದನ್ನು ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ, ಮಾಡಲೇಬೇಕು. ಈ ವಿಡಿಯೋ ನೋಡ್ಕೊಂಡು ನನ್ನ ವೀಡಿಯೋ ನೋಡಿ ನೀವು ಈ ರೆಸಿಪಿನ ಮನೇಲಿ ಟ್ರೈ ಮಾಡಿ ಅಂತ ಹೇಳ್ತಾ, ಸೊ ಯಾ ಟ್ರೈ ಮಾಡಿ, ಸಖತ್ತಾಗಿ ಬಂದಿದೆ. ನಾನು ಅಂದ್ಕೊಂಡು ಇದು ನಾನು ಫಸ್ಟ್ ಟೈಮ್ ಚಿಕನ್ನ ನಾನು ಟ್ರೈ ಮಾಡಿರೋದು ಗೈಸ್, ಬಟ್ ಆದರೂ ಪರ್ಫೆಕ್ಟ್ ಸಖತ್ತಾಗಿ ಬಂದಿದೆ. ಸೊ ಸೊ ಇದೇ ಸಖತ್ತಾಗಿ ಬಂದಿದೆ, ಫಸ್ಟ್ ಟೈಮ್ ಚಿಕನ್ ಟ್ರೈ ಮಾಡಿರೋದು. ಸೊ ಹಂಗಾದರೆ ಇನ್ಮೇಲೆ ನೆಕ್ಸ್ಟ್ ಟೈಮಿಂದ ಕುಕ್ಕಿಂಗ್ ವ್ಲಾಗ್ಸ್ ಬರ್ ಬರ್ತಾನೆ ಇರುತ್ತೆ, ಬರ್ತಾನೆ ಇರುತ್ತೆ, ಬರ್ತಾನೆ ಇರುತ್ತೆ. ಸೊ ವೆಯ್ಟ್ ಮಾಡ್ತಾಯಿರಿ. ಸೊ ಗೈಸ್, ಇದೊಂದು ಸಖತ್ತಾಗಿದೆ. ಸೊ ಯಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಇದೇ ಥರ ಮುಂದೆ ಕುಕ್ಕಿಂಗ್ ವೀಡಿಯೋಸ್ ಜೊತೆನೂ ನಿಮ್ಮ ಜೊತೆ ವಾಪಸ್ ಬರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕೆ thank you so much, ಧನ್ಯವಾದಗಳು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಈ ರೆಸಿಪಿನ ಟ್ರೈ ಮಾಡಿ. ಹಾಗೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಯಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Okay guys, bye, thank you so much. Try ಮಾಡಿ.
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.